Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತಮ್ಲೈನಲ್ಲೇ ನೋಡಿರೋದು ನೀವು. ತುಂಬ ಜನ ಕೇಳ್ತಾ ಇದ್ರಿ ನನಗೆ, ಅಂದರೆ ನನ್ನ ಸೈಟ್ ವಿಡಿಯೋದು ಹಾಕಿದ್ನಲ್ವ, ಇವಾಗ ಮನೆ ಕಟ್ತಾ ಇದ್ದೀವಿ ಅಂತ. ಆ ವಿಡಿಯೋಗೆ ಎಲ್ಲರೂ ಕಮೆಂಟ್ ಮಾಡಿದ್ರಿ, ನಿಮ್ಮ ಮನೆ ಹತ್ರ ಯಾವ ಮನೇನೂ ಇಲ್ವಾ, ಸುತ್ತಲೂ ಅಲ್ಲಿ ಮನೆ ಕಟ್ಟಿದರೆ ನೀವು ಅಷ್ಟೇ ಇರಬೇಕಾ ಅಂತ ಹೇಳಿ ಸ್ವಲ್ಪ ಜನ ಕಮೆಂಟ್ ಹಾಕಿದರು. ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಎಂಟ್ರೆನ್ಸಿಂದನೂ ನೋಡ್ತಾ ಇದ್ದೀರಲ್ಲ, ಮನೆಗಳು ಇವೆ. ಈ ರೋಡ್ ಪೂರ್ತಿ ಮನೆ ಇದ್ದಾವೆ ನೋಡ್ಬೋದು. ಇದೇ ರೋಡಲ್ಲೇ ನಮ್ಮ ಮನೆ ಬರೋದು. ಅಂದರೆ ಸ್ವಲ್ಪ ಟರ್ನ್ ಆಗಬೇಕು ಅಷ್ಟೇ. ಈ ರೋಡ್ ಹಿಂದೆ ನಮ್ಮ ಮನೆಗಳು ಬರುತ್ತೆ. ಹಾಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿದ್ರಲ್ಲ, ಫಸ್ಟ್ ಎಂಟ್ರೆನ್ಸಿಂದನೂ ಮನೆಗಳಿದ್ದಾವೆ. ಇದು ಒಂದು ಏರಿಯಾ ಫುಲ್ಲು. ಮತ್ತು ನಮ್ಮ ಮನೆ ಆ ಕಡೆನೂ ಮನೆಗಳಿದ್ದಾವೆ, ಮತ್ತು ಈ ಕಡೆನೂ ಮನೆಗಳಿದ್ದಾವೆ. ಎದುರುಗಡೆ ಸ್ಕೂಲ್ ಇದೆ ನೋಡಿ, ತೋರಿಸ್ತೀನಿ ಇವಾಗ ಬಂತು. ನೋಡ್ತಾ ಇದ್ದೀರಲ್ವ, ಸುತ್ತಮುತ್ತಲೂ ಮನೆಗಳಿದ್ದಾವೆ. ಅಂದರೆ ಅದಷ್ಟನ್ನೇ ವಿಡಿಯೋ ಮಾಡಿರೋದ್ರಿಂದ ಸ್ವಲ್ಪ ಏನೋ ಹೊಲದಲ್ಲಿ, ಯಾವುದೋ ಹೊಲದಲ್ಲಿ ಮನೆ ಕಟ್ಕೊಳ್ತಾ ಇದ್ದಾರೆ ಅನ್ನೋ ಥರ ಕಾಣಿಸ್ತಿದೆ ಅಷ್ಟೇ. ನೋಡ್ಬೋದು, ಆ ಕಡೆನೂ ಮನೆ ಕಾಣಿಸ್ತಾ ಇದ್ದಾವೆ. ಆ ಕಡೆ ಮನೆಗಳಿದಾವಲ್ಲ, ಅಲ್ಲಿ ಅಮ್ಮನ ಮನೆ ಇರೋದು. ಮತ್ತು ಸ್ವಲ್ಪ ಜನ ಕಮೆಂಟ್ ಹಾಕಿದ್ರಿ, ಇವಾಗ ನೀವು ನಿಮ್ಮ ಅಮ್ಮನ ಮನೆ ತೋರಿಸ್ತಾ ಇದ್ದೀರಾ ಅಥವಾ ನಿಮ್ಮ ಮನೆ ತೋರಿಸ್ತಾ ಇದ್ದೀರಾ ಅಂತ. ಅಮ್ಮನ ಮನೆ ಆಲ್ರೆಡಿ ಫಿನಿಶ್ ಆಗಿದೆ, ಅದನ್ನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿರ್ಬೋದು ನೀವು. ಇವಾಗ ನಮ್ಮನೆ ನಾವು ಕಟ್ತಾ ಇರೋದು ನೋಡಿ. ಇದು ನಮ್ಮ ಸೈಟು. ಸುತ್ತಲೂ ಮನೆಗಳಿದ್ದಾವೆ, ಈ ಕಡೆನೂ ಮನೆ ಇದ್ದಾವೆ, ಆ ಕಡೆನೂ ಮನೆ ಇದ್ದಾವೆ. ಮತ್ತು ಎದುರುಗಡೆ ಬಂದುಬಿಟ್ಟು ಶಾಲೆ ಇದೆ. ತುಂಬ ಚೆನ್ನಾಗಿದೆ. ನಾವು ಮಧ್ಯ ಹಾಕ್ತೀವಿ. ಮತ್ತು ನಮ್ಮ ಮನೆ ಪಕ್ಕಕ್ಕೆ ಕೂಡ ಮನೆಗಳು ಬರ್ತವೆ ನೋಡಿ. ನನ್ನ ಹಸ್ಬೆಂಡು ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಚಂದ್ರಗುತ್ತಿಗೆ, ಅಲ್ಲಿಂದ ತೀರ್ಥ ತೊಗೊಂಡು ಬಂದಿದ್ವಿ. ಹಾಗೆ ಅದನ್ನು ಕೂಡ ಹಾಕ್ತಾಯಿದ್ದೀವಿ. ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು, ಇವಾಗ ಝೂಮಾಗಿ ತೋರಿಸ್ತಾ ಇದ್ದೀನಲ್ವ, ಯೆಲ್ಲೋ ಕಲರ್ ಸಿಂಟ್ಯಾಕ್ಸ್ ಪಕ್ಕ ಅದೇ ಅಮ್ಮನ ಮನೆ ನೋಡಿ. ಇದು ಬಂದುಬಿಟ್ಟು ಸ್ಕೂಲು ನೋಡಿ. ಈ ಕಡೆನೂ ಮನೆಗಳಿದ್ದಾವೆ, ಸುತ್ತಲೂ ತೋರಿಸ್ತಾ ಇದ್ದೀನಿ. ನಾವು ನಮ್ಮ ಸೈಟ್ ಅಷ್ಟನ್ನೇ ವಿಡಿಯೋ ಮಾಡಿರೋದ್ರಿಂದ ಆ ಥರ ಅನಿಸಿದೆ ಅಷ್ಟೇ ನೋಡಿ. ಆಮೇಲೆ ಫೌಂಡೇಶನ್ ಆಗಿರೋದು ಬಂದು ಅದು ಬೇರೆಯವ್ರ ಸೈಟು, ನೀವು ಮಿಸ್ ಮಾಡ್ಕೊಂಡಿದ್ದೀರಾ, ಅದೇ ನಮ್ಮ ಸೈಟು ಅಂತ ಅಂದ್ಕೊಂಡಿದ್ದೀರಾ. ಹಾಗೆ ಬೋರ್ ನಾವು ಓಡಿಸಿಲ್ಲ, ಅವ್ರು ಓಡಿಸಿರೋದು ಬೋರು.
ಬೋರ್ ಕೂಡ ನಮ್ಮದೇ ಅಂತ ಕೆಲವು ಜನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರು. ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಮಾರ್ಕ್ ಮಾಡೋದು ಅಂತಂತಾರಲ್ಲ, ಅದನ್ನು ಮಾಡಿದರು ಪಿಲ್ಲರ್ ಗುಂಡಿಗೆ. ನಾವು ಬಂದು ಯಾರಿಗೂ ಮನೆ ಕಟ್ಕೊಡಿ ಅಂತ ಕಟ್ ಕೊಟ್ಟಿಲ್ಲ. ಯಾಕಂದರೆ ನನ್ನ ಹಸ್ಬೆಂಡೇ ಗಾರೆ ಕೆಲಸ ಮಾಡೋದ್ರಿಂದ ಮತ್ತು ನನ್ನ ಅಣ್ಣಂದ್ರೆಲ್ಲ ಗಾರೆ ಕೆಲಸ ಮಾಡೋದ್ರಿಂದ ನಾವು ಯಾರಿಗೂ ಕೊಟ್ಟಿಲ್ಲ, ಇವರೇ ಕಟ್ಟೋದು. ಹಾಗೆ ಆವತ್ತಿನ ದಿನವೇ
ಅಷ್ಟು ಸೇರಿ ಒಂದೊಂದೇ ತುಂಬ್ಕೊಂತ ಇರ್ತೀವಿ.
ಅಷ್ಟೇ ಇರು.
Raksha bandhan ಇತ್ತು.
ಒಂದೊಂದೇ
ಹಾಗಾಗಿ ನೋಡ್ತಾ ಇರ್ಬೋದು, Raksha bandhan ಸೆಲೆಬ್ರೇಟ್ ಮಾಡೋಣ ಅಂತ ಅಮ್ಮನ ಮನೆಗೆ ಹೋಗಿದ್ದೀನಿ.
ನಿನಗೆ ಏನು ಮಾಡಲ್ಲ, ಸುಮ್ ಕೂತ್ಕೊ.
ಇವರು ಐದು ಜನ ಬಂದುಬಿಟ್ಟು ನನಗೆ ಅಣ್ಣ ತಮ್ಮರೇ ಆಗಬೇಕು.
ಇವ್ನ್ ಬೇರೆ ಯಾಕೆ ಹೋಗ್ಬೇಕು ಕಟ್ಟಕ್ಕೆ?
ಇದರಲ್ಲಿ ಒಬ್ಬನೇ ಅಣ್ಣ, ಇವಾಗ ಹಚ್ಚಿದ್ನಲ್ಲ ಅವನು.
ಜಾಗ ಫುಲ್ ಆಗೈತಿ ಅವ್ರಿಗೆ.
ಇನ್ನು ಅಷ್ಟರು ಬಂದು ತಮ್ಮರೇ ಆಗಬೇಕು ನನಗೆ.
ಹಂಗ್ ಬರಲ್ಲ ಅದು. ಅವ್ರ ಅಣ್ಣ ತಮ್ರಿಗೆ ಅವ್ರು ಕಟ್ತಾರ.
ಹಾಗಾಗಿ ಅಷ್ಟ್ರನ್ನು ಜೊತೆಗೆ ಕೂರಿಸಿ ಇವತ್ತು ರಾಖಿ ಕಟ್ಟೋಣ ಅಂತ ಅಂದ್ಕೊಂಡು ಒಂದೇ ಹತ್ರ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ.
ಜಾಗ ಅವ್ರಿಗೆ. ಅವ್ರಿಗೆ ಜಾಗ ಆಗವಲ್ದು. ಐದ್ ಜನದ್ದು. ಐದ್ ಜನ ಅದಾರ, ಅವ್ರಿಗೆ ಗಾಡಿ ಫುಲ್ ಆಗೈತಿ. ಆ ಗೋಡಿಂದ ಈ ಗೋಡಿ
ಮೂರು ಜನ ಬಂದು ನನ್ನ ಅಣ್ಣ ತಮ್ಮರು, ಎಲ್ರಿಗೂ ಗೊತ್ತೇ ಇದೆ. ನನಗೆ ಇಬ್ಬರು ತಮ್ಮಂದರು ಮತ್ತು ಒಬ್ಬ ಅಣ್ಣ.
ಸಿಟ್ ಮಾಡ್ಕೋಬೇಡಲ್ಲ, ಹಾಕಿದ್ ಮಾಡ್ಬೇಡಲೇ. ಇಲ್ಲವ ಹೇಳಿದ್ದು.
ಹಾಗೆ ಇನ್ನಿಬ್ಬರು ಬಂದುಬಿಟ್ಟು ನನ್ನ ಚಿಕ್ಕಪ್ಪನ ಮಕ್ಕಳು.
ಜಾಗನೇ ಇಲ್ಲ ಅಲ್ಲಿ, ಮತ್ತೆ ಅಲ್ಲಿಂದ ತಂಗಿಯರು ಅಷ್ಟೇ ಜನ ಅದಾರ, ಅಣ್ಣರು ಅಷ್ಟೇ ಜನ ಅದಾರ.
ನೋಡಿ, ಅವಳು ನನ್ನ ತಂಗಿ. ನಾವು ಐದು, ಇವರು ಐದು ಜನ ಇದ್ದಾರೆ ಅಣ್ಣ ತಮ್ಮರು ನಮಗೆ.
ನೀವಿಬ್ರೇ ನೀವಿಬ್ರು ಇಲ್ಲೇ ಕುತ್ಕೊಳ್ರಿ. ಸಾಕಣ ನಾವು ನಾವು ಚಾಪಿ ಬೇಕಲ್ಲ ನಮಗೆ, ನಾವು ಕೆಳಗ್ ಕುಂದ್ರಸಲ್ಲ.
ನಾವು ಆರು ಜನ ಇದ್ದೀವಿ ಅವರಿಗೆ.
ಮನುಷ್ಯ ಅವನಿಗೆ ಕಂಕಣ ಕಟ್ಟಬೇಡ,
ನಿಮ್ಮ ಅಣ್ಣ ಒಂದು ಸಿಂಹಾಸನ ತರ್ಸಕ್ಕಾಗಲಿಲ್ಲ,
ಏನ ಏನ
ಇವ್ರಿಗೆ ಕಟ್ಟು. ಹ್ಞೂ.
ಸಿಂಹಾಸನ ತರ್ಸಕ್ಕಾಗಲಿಲ್ಲ.
ತರ್ಸನ್ ಬಿಡ, ಒಳ್ಳೆ ದೇವ್ರು.
ಇವಾಗ ಆರು ಜನನೂ ಕೂಡ ಒಟ್ಟಿಗೆ ರಾಖಿ ಕಟ್ತಾ ಇದ್ದೀವಿ.
ನನ್ನ ರಾಖಿ ಏನ್ ಇಲ್ಲೇ ಇರ್ಬೇಕು. ತಡೆಯಮ್ಮ, ನೀನು ಕುಂದ್ರ ಬೇಡ.
ಈ ಥರ ಸೆಲೆಬ್ರೇಟ್ ಮಾಡೋದು ತುಂಬ ಖುಷಿ ಅನಿಸುತ್ತೆ.
ಮಾಮ ಕಮ್ಮಿನ ಕಟ್ಟ ಬೆಳ್ಳಿ ರಥ ಇರ್ತಾವಲ್ಲ, ತರ್ಸ್ಬಿಡು ಸುಮ್ಮನೆ.
ಯಾವಾಗಲೂ ಅಷ್ಟೇ, ಇವಾಗ ಆವಾಗೆಲ್ಲ ಈ ಥರ ಏನು ಸೆಲೆಬ್ರೇಟ್ ಮಾಡ್ತಾ ಇರಲಿಲ್ಲ.
ಅಮ್ಮ ಕೊಡ. ಇಲ್ಲ ತಮ್ಮ ತಮ್ಮ, ಇರ್ತನ.
ಅಲ್ಲಲ್ಲೇ ಅವ್ರವ್ರ ಮನೇಲಿ ಅವ್ರವ್ರಿಗೆ ಕಟ್ಕೊಂಡಿರ್ತಿದ್ವಿ. ಬಟ್ ಇವಾಗ ಒಂದು ತ್ರೀ ಟು ಫೋರ್ ಇಯರ್ಸ್ ಆಯಿತು ಅಂತ ಅಂದ್ಕೊತೀನಿ ಇದೇ ಥರ ಸೆಲೆಬ್ರೇಟ್ ಮಾಡ್ತಾ ಇರೋದು.
ಕೊಡು, ಅಕ್ಕ ಕೊಡು, ಇದು ಓಪನ್ ಮಾಡ್ಕೊತೀನಿ. ಅಲ್ಲಮ್ಮ, ನಾವು ಕಟ್ಟಕ್ಕೆ ಆಮೇಲೆ ಕಟ್ಟೋಣ ನಾವು ಮಾಮನ ಹತ್ರ.
ಅಷ್ಟರು ಸೇರಿಬಿಟ್ಟು ನಾವೆಲ್ಲರೂ ಅಕ್ಕ ತಂಗೀರು ನಮ್ಮ ಅಣ್ಣ ತಮ್ಮಂದಿರಿಗೆ ರಾಖಿನ ಕಟ್ತೀವಿ.
ಅವರೆಲ್ಲ ಮುಗಿಲ ಅವ್ರದ್ದು, ನಮ್ದಲ್ಲ ಅದು ಬೇರೆ, ನಮ್ದು ಬೇರೆ. ಅವ್ರದ್ದು ಬೇರೆ, ಅದೆಲ್ಲ ಅವ್ರದ್ದು ಬೇರೆ, ನಾವು ಬೇಡಪ್ಪ,
ಅವ್ರು ಬಂದು ನನ್ನ ಚಿಕ್ಕಪ್ಪನ ಮಕ್ಕಳು, ನನ್ನ ತಂಗಿರಿಬ್ಬರು.
ಸರಿ ಇಲ್ಲ. ನಮ್ಮ ಬಾಳ ಅದನಮ್ಮ,
ನಡಿ ನೋಡಿ
ಮತ್ತು
ನಮ್ಮ ಬಾಳ ಸುಮ್ಮನೆ.
ಹೆಂಗ್ ಕಟ್ತಾರಂತ ನೋಡು.
ಕಟ್ ಮಾಡಿ
ಇವರು ಕೂಡ ಚಿಕ್ಕಪ್ಪನ ಮಕ್ಕಳೇ ಆಗಬೇಕು.
ಜನ ಕೊಡ್ಬೇಕು.
ನೋಡಿ, ನನ್ನ ಫ್ಯಾಮಿಲಿನ ಸಾಕಷ್ಟು ಸಲ ತೋರಿಸಿರ್ತೀನಿ, ಒಂದೊಂದು ಸಲ ತೋರ್ಸೋಕ್ಕಾಗಿರಲ್ಲ.
ಹಿಂದಿನ ಬೆನ್ನು ವಿಡಿಯೋ ಮುಂದೆ ಹೋಗು, ಕೊಡು, ಮುಂದ್ ಹೋಗೆ.
ಅಲ್ಲಿ ಚೇರ್ ಮೇಲೆ ನಮ್ಮ ಅತ್ತಿಗೆ ಕೂತ್ಕೊಂಡಿರೋದು. ನನ್ನ ಸೊಸೆ ಮುದ್ದನಂತೂ ಭಾಳ ಜನ ನೋಡಿರ್ತೀರ.
ಮಾಡು, ಅತ್ತಿದ್ ಮಾಡತ್ಲ
ಮತ್ತು ಈ ಕಡೆ ನಮ್ಮಮ್ಮ ಕೂತ್ಕೊಂಡಿದ್ದಾರೆ.
ಹ್ಮ್, ಎಲ್ಲರದು ಮಾಡು.
ನೋಡಿ, ನಾನು ವಿಡಿಯೋ ಮಾಡ್ತಾ ಮಾಡು ಅಂತ ನನ್ನ ತಂಗಿ ಕೈಲಿ ಕೊಟ್ಟಿದ್ದೆ. ಅವ್ರು ವಿಡಿಯೋ ಮಾಡ್ತಾ ಇರೋದು ನೋಡಿ ಅವಳು ಕೂಡ ವಿಡಿಯೋ ಮಾಡ್ತೀನಿ ನಾನು ಅಂತೇಳಿ ಅವಳು ಕೂಡ ನನ್ನ ಹಸ್ಬೆಂಡ್ದು ಮೊಬೈಲ್ ಇಸ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ.
ಅಮ್ಮ ತಲೆ ಗೊತ್ತಿಲ್ಲ, ತಲೆ ಮಾಡು ಒಂಚೂರು. ಹ್ಞೂ, ಇಷ್ಟು ಮಾಡು. ಹ್ಞೂ, ಇಷ್ಟು ಹಿಡ್ಕ ಜಾಣ.
ಅವಳು ಯಾವಾಗಲೂ ಅಷ್ಟೇ, ನಾನಿವಾಗ ವಿಡಿಯೋ ಮಾಡ್ತಾ ಇರ್ತೀನಲ್ವ, ಏನೇನಾದರೂ ಎಲ್ಲ ಥರದ ವಿಡಿಯೋನ ನಾನು ಮಾಡ್ತಾ ಇರೋದು ನೋಡ್ತಾ ಇರ್ತಾಳಲ್ವ, ಏನಾದರೂ ಮಾಡ್ತಾಯಿದ್ರೆ ಇದನ್ನು ವಿಡಿಯೋ ಮಾಡು, ಇದನ್ನು ವಿಡಿಯೋ ಮಾಡು ಅಂತ ಹೇಳ್ತಾ ಇರ್ತಾಳೆ.
ಅತ್ತಿ ಕಾಣಿಸ್ತೈತೆ ನೋಡ್ಬಾರ್ದು ಅವ್ರು ಏಯ್ ಬಡೆ, ಎದಕ್ ನಗ್ತಿ ಜನ? ವಿಡಿಯೋ ಮಾಡ್ತದ. ಚೆನ್ನಾಗಿ ಮಾಡ್ಕೋತೀಯಮ್ಮ.
ನಿಮ್ಮ ಮಾಮ ತಗೊಂಬಂದಾನೆ.
Raksha bandhan ಅಂತೂ ತುಂಬ ಚೆನ್ನಾಗಾಯಿತು. ನನಗಂತೂ ತುಂಬ ಖುಷಿ ಆಯಿತು ಸೆಲೆಬ್ರೇಟ್ ಮಾಡಿದ್ದು. ಇದೇ ಥರನೇ ಸೆಲೆಬ್ರೇಟ್ ಮಾಡ್ತಾ ಇರ್ತೀವಿ ಪ್ರತಿ ವರ್ಷವೂ ಕೂಡ. ತುಂಬ ಖುಷಿ ಆಗುತ್ತೆ ನನಗೆ.
ಚೆನ್ನಾಗ್ ಬರಲ್ಲ ವಿಡಿಯೋ ನಕ್ರೆ. ನಗ್ಬೇಡ್ರೆ, ವಿಡಿಯೋ ಚೆನ್ನಾಗ್ ಬರಲ್ಲ, ಅಲ್ಲೇ ಬರ್ತಾವ ನೋಡು.
ಯಾರ ಹತ್ರನ ಕಟ್ಟಿಸ್ಕೊಂಡ ನೀವು ಆಗ್ಲೇ.
ಹೆಂಗ್ ಬರ್ತದ ನಿನಗೆ ಸಿಟ್ಟು? ಅಮ್ಮ ಮೊಬೈಲ್ ಬಿಸಾಕ್ತಾಳೆ ಮತ್ತೆ.
ಬಂದ್ರೆ ಇಟ್ಟೈತಿ ಬುಕ್ಕು.
ಏ ಕೈ ತೋರಿಸಿ ಅನ್ಬಾರ್ದಮ್ಮ ಅತ್ತರಿಗೆ, ಹಂಗೆಲ್ಲ ತಪ್ಪು. ಕರೆಕ್ಟಾಗಿ ಇರ್ತ ನಿನ್ ಬೆಳೆ ಬರ್ತಾವ. ನಿಮ್ಮ ಅಪ್ಪ ಈ ಕಡೆ ತಿರ್ಗ ಒಂಚೂರು ಮುಖ ಕಾಣ್ಲಿ. ಚೆನ್ನಾಗ್ ಮಾಡು, ಕಾಣಿಸ್ತದ ಪಾಪ. ನಿನ್ ಕೈಯೇ ಕಾಣಿಸ್. ಹಾ ಸೂಪರ್. ಎಲ್ಲಾರು ನೋಡ್ರಿ ಅನ್ ನಿನ್ ಬೆಳ್ಳ ಕಾಣಲ್ಲ.
ಇತ್ಲಾಗ ಮುಂದ್ ಬಾ, ಗುಂಡೆ. ಮುಂದ್ ಬಾ.
ಅಲ್ಲಕ್ಕೆ ಬೆಳ್ಳ ಇಟ್ಟಾಳ ಕ್ಯಾಮ್ರಾಕ್ಕೆ.
ಅಲ್ಲೋಗ, ಆ ಕಡೆಯಿಂದ ವಿಡಿಯೋ ಮಾಡು. ಇಲ್ಲೇ ನಮ್ಮ ಅವ್ರನ್ನಲ್ಲ.
ನಾನು ಹಚ್ಚಿನಲ್ಲ.
ಅದಕ್ಕೆ ಕೈ ಇಟ್ಟಾಳ, ಅದು ಏನು
ಹಚ್ಚಂಗಿದ್ರೆ ಹಚ್ಚಿದ್ರೆ ಲೈಟ್ ತಗೊಂಡು.
ಯಾರ್ದನ ಮಾಡಿ ತೆಗಿ ಚೆನ್ನಾಗಿ.
ಅದ್ ನಿನ್ ಬೆರಳೆ ಕಾಣಿಸ್ತೈತಿ.
ಕೈ ತಕ್ಕಳಮ್ಮ ಗುಂಡಮ್ಮ, ಕೈ ತೆಗಿ.
ಈ ಕಡೆ ಕ್ಯಾಮ್ರಾ ಹತ್ರ ಇರೋದ್ ತೆಗಿ.
ಆಕೆ ಅಡ್ಡ ಹಾಕಂತ.
ನೀ ಈ ಕಡೆ ಬಾ.
ಏ, ಏನ್ ಮಾಡಕತ್ತಿ ನೀನು?
ಹಾ, ಈ ಕಡೆ ಈಗ ಈ ಬೆರಳು ತೆಗಿ. ಇಲ್ಲಿ ಇದು ಹಾ, ಹಿಂಗ್ ಹಿಡ್ಕ. ಇದು ಬೆರಳು ತೆಗಿ.
ಕೆಳಗಿಡಕ್ಕೆ ಕೆಳಗಿಡ್ತಾನೆ.
ಹಾಯ್.
ಕೆಳಗಿಡ್ಸ.
ಏನು? ಆ? ಬಾ ಒಳಗೆ ಬಾರೋ, ಐದ್ ನಿಮಿಷ.
ಅಯ್ಯ.
ವಾ, ಇವ್ರೇನೇ ದಬ್ಬಿ ದಬ್ಬಿ ವಿಡಿಯೋ ಮಾಡ್ತಿದ್ದಾರೆ.
ಯಾಕೆಲ್ಲ ಬರುತ್ತೆ ನಿನ್ ಕಡೆ ಒಂದೊಂದು ಫೋಟೋ.
ನೋಡಿದ್ ನಾನ್ ಬರೋದೇನ, ಅದಕ್ಕೇನ ಮಾತಾಡ್ತಾ ಕರಿ.
ಇಶು ಕಟ್ಟಿಸು.
ಕಟ್ಟು ಆಕಿಗೆ ಕಟ್ಟಿಸ್ಬೇಕು.
ಬಾರೆ.
ಆಕಿ ಕಟ್ಸ್ಕೊಂತ ನೀನು ಕಟ್ಬಿಡು ಹಂಗೆ.
ನಿಲ್ಸು ನಿಲ್ಸು.
ಆಕಿ ಇಡ್ತಾಳ ಅಷ್ಟೇ. ಕಟ್ಟೆನ ನೀನ್ ಹಾಕಿ ಇಡಲ್ಲ.
ಕಟ್ಟಮ್ಮ ನೀನೆ. ಆಕೆ ಅಡ್ಡ ಇಟ್ಟು ಏನೇನು ವಿಡಿಯೋ ಮಾಡಿಲ್ಲ, ಬರೇ ಬೇಡ ಅಷ್ಟೇ ಅಡ್ಡ ಇಟ್ಟಾಳೆ.
ಬಾಳ್ ತೆಗೆಮ್ಮ ಈ ಕಡೆದ.
ನಂತ ಜಾಣಿ.
ನೀನ್ ಇಲ್ಲಿ ಕಟ್ ಬಾ, ಬರತ್ತೆ ಕಟ್ ಬಾ, ಕಟ್ಟಿ ಬರತ್ತೆ. ಈ ಇದು ಕಿರಣಣ್ಣ ಕಟ್ ಬಾ, ಈ ಕಡೆ ಬಾ.
ಇಶು ಇಲ್ಲಿ ಬಾ.
ಅಲ್ಲ ಅನ್ಶಕ, ಈಶುದ್ ಒಂದ್ ಟೈಮ್ ಇಟ್ಟಾಗ ಆಫ್ ಮಾಡಿರ್ತೀನಿ.
ಏನ?
ಇಲ್ಲಿ ಬಾ, ಇಲ್ಲಿ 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 ಬಾ, ಇಶು ಇಲ್ಲಿ ಬಾ, ಇಲ್ಲಿ.
ಕೊಡ್ರೆ ಪಾಪ.
ಕಟ್ಟೆ ಹಿಂಗನ್ನ ಹಿಂಗ್ ಹಿಡ್ಕ. ಹಿಂಗ್ ಹಾಕ್ ಬಾ, ಹಾಕ್ ಬಾ, ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕ ಬಾ ಸಾಕು.
ಹಿಡ್ಕಳೆ ಹಿಡ್ಕಳೆ, ಹೊಡಿಯನ ನಿಮ್ಮ ಅಮ್ಮಗಳು ಹೊಡ್ಸೋಣ ಅವ್ರಿಗೆ. ಹಿಡ್ಕ, ಕೈ ಹಿಡ್ಕ.
ವರ್ಷ.
ನೆಕ್ಸ್ಟ್ ನಾನು.
ನಿನ್ ಬರಬ್ಬರಿ ಬಿಗಿ ಹಾಕ್ತಾನೆ.
ನಿಮ್ಮ ಅಪ್ಪಂದ ಅಷ್ಟೇ ವಿಡಿಯೋ.
ಕಟ್ಟ ಹೇಳ್ತಾರ.
ಏ ಇಲ್ಲ, ಅಡ್ಡ ಇಟ್ಟಿ.
ಅದಕ್ಕೆ ಎಲ್ಲಿ ಕೈ ತೆಗಿ ಅಮ್ಮ ಫಸ್ಟ್.
ಸರಿ ಯಶು.
ಹಂಗ ಹಿಡ್ಕಂದ್ರೆ ಬೀಳ್ತದ, ಬರತ್ತ. ಆಕೆ ಬರಲ್ಲ ಕಣ, ಬರಲ್ಲ. ಗುಂಡ. ಯಪ್ಪ.
ಕೈ ತೆಗಿ, ಇಲ್ಲ ಇಲ್ಲಿ ಕೈ ತೆಗಿ. ಹಾ, ಇದು.
ಸ್ವೀಟ್ ತಂದಿಯಲ್ಲ, ತಿನ್ಸು ಅವರಿಗೆ.
ಇಷ್ಟ್ ಹಿಡ್ಕ.
ಬಾಯಿ ಗಿಡ
ಕಾಣ್ತತಾ?
ಬಾಯ್ ಒಂದೊಂದೇ ಅವ್ರ ಬಾಯಿ. ಅಲ್ಲೋಗು ಸಂಜಣ್ಣನಿಂದ. ಹ್ಮ್ ಇನ್ನ ಹ್ಮ್ ಹ್ಮ್ ಐದವ್ ತಗ, ಇನ್ನ ತಿನ್ಸು ಅವರಿಬ್ರಿಗೂ. ಬರ ತಗೊಂಡ್ ತಿನ್ಸು. ತಗಾನು ಸಕ್ಕರೆ.
ಗುಂಡ ಆಗ್ತದೆಯಮ್ಮ, ಕೈ ತೆಗಿಯಮ್ಮ. ಎಲ್ಲರದು ಮುಖ ಬರ್ಲಿಲ್ಲ ಅಂದ್ರೆ ಆಮೇಲೆ ಬೈತಾರ ನಿನಗೆ, ನೀನ್ ಯಾವ ವಿಡಿಯೋ ಮಾಡಿ ಅಂತ.
ಟೈಟ್ ಕಟ್ಬೇಡ, ವರ್ಷ ಭಾಳ ಟೈಟ್ ಕಟ್ಟಿದ್ಲು.
ಗಟ್ಟಿ ಇರ್ಲಿ ಅಂತ ಕಟ್ಟಾರ ಸುಮ್ನೆ.
ಯಾರು ಕಾಣ್
ತೆಗಿರ್ಲಿ.
ಕೊಡೆ ಕೊಡೆ, ಅಳ್ತೇಳಿ ಕೊಡು, ಅಳ್ತೇಳಿ ಕೊಡು, ಕೊಡು ಅವ್ರ ಮಾಮಂದು ಕೊಡೆ. ಅವ್ವ ಆಕಿ ಸರಿ ಇಲ್ಲ, ಕೊಡೆ.
ಈಶಾ.
ಕೊಡು.
ಇದಕ್ಕೋಸ್ಕರ ನೋಡ್ಕೊಂಡ
ಆಕೆ ಹಂಗೆ ಜಿಬುರ್ತಾಳ, ಅದಕ್ಕೆ ಹೇಳಿದ್ ನಿನಗೆ.
ಕಟ್ಲಿ ತಡಿಯೇ ಸರ್ಕಳೆ ಅಂದ್ರೆ ಅವ್ರು ಹೆಂಗ್ ಕಟ್ತಾರೆ? ನೀನ್ ಈ ಕಡೆ ಬಾ ಅತ್ತೆ ನಿಂತಲ್ಲಿ.
ಸಕ್ಕರೆ ಡಬ್ಬಿ ಅಲ್ಲೇ ಇಟ್ಟಿನಿ ಶೆಲ್ಪಿನ ಮೇಲೆ, ಹಾಕ್ಯಂಬ ಸಕ್ಕರೆ ಅಂತ.
ಕಟ್ ಬಾ. ನಿಮ್ಮ ಅಣ್ಣನಿಗೆ ಸಕ್ಕರೆ ತಿನ್ಸೆ ಹೊಟ್ಟೆ ತುಂಬಿಸ್ತೀರೇನ?
ಆತಾ? ಏಯ್ ಗುಂಡ.
ಇವ್ರು ಏನ್ ದಬ್ಬೆ ಆಡ್ತಾರೆ? ಬಾ ಇತ್ಲಾಗೆ.
ತಡಿ ತಡಿ, ಸಕ್ಕರೆ ತರಕ್ ಹೋಗಳೆ.
ಏ ತಡಿ.
ವಿಡಿಯೋ ಮಾಡಿ ಈಗ.
ಸಾಕಲ್ಲ ತಡಿ.
ಎಲ್ಲರೂ ಬರ್ತಾರೆ. ಇದ್ ಕೈ ತೆಗಿ.
ಇಲ್ಲ ಒಟ್ಟದ.
ವರ್ಷದಾತ.
ನಮ್ದು ಅಷ್ಟು ಜನದ್ದು ರಾಖಿ ಕಟ್ಟಿ ಆದಮೇಲೆ ಇದು ಇವಾಗ ನನ್ನ ಅತ್ತಿಗೆ ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ಕಟ್ತಾ ಇದ್ದಾರೆ, ನೋಡ್ಬೋದು. ಅವರು ಕೂಡ ಅಣ್ಣ ತಂಗಿ ಹಾಕ್ತಾರಲ್ವ, ಹಾಗಾಗಿ ಅವರಿಗೆ ಇವಾಗ ರಾಖಿನ ಕಟ್ತಾ ಇದ್ದಾರೆ. ಹಾಗೆ ನನ್ನ ಸೊಸೆ ಮುದ್ದು ಕೂಡ ಎಲ್ರಿಗೂ ರಾಖಿ ಕಟ್ಟಿದ್ರಲ್ವ, ಆಕೆಗೆ ಕಟ್ಟಲಿಲ್ಲಲ್ಲ, ಹಂಗಾಗಿ ನನಗೂ ರಾಖಿ ಕಟ್ಟಿರಿ ಅಂತ ಹೇಳಿ ಕೈ ಹಿಡ್ಕೊಂಡಿದ್ದಾಳೆ ನೋಡ್ಬೋದು. ಇವಾಗ ಅವಳು ಮತ್ತೆ ಅಳ್ತಾಳೆ ಅಂತೇಳಿ ಅವಳಿಗೆ ನಾನೇ ಕಟ್ತೀನಿ. ಈ ಥರದ ಸಂಭ್ರಮ ತುಂಬ ಖುಷಿ ಕೊಡುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಆವತ್ತಿನ ದಿನ, ಆವತ್ತಿನ ಕ್ಷಣ ನನಗಂತೂ ಇವಾಗಲೂ ತುಂಬ ನೆನೆಸ್ಕೊಳ್ತೀನಿ. ಇದೇ ಥರ ಇರಬೇಕಲ್ಲ ಮುಂದೆನೂ ಅಂತ ಅಂದ್ಕೊಳ್ತಾ ಇರ್ತೀನಿ. ನೋಡಿ, ಇವಾಗ ಅವಳಿಗೂ ಕೂಡ ನಾನು ರಾಖಿನ ಕಟ್ತಾ ಇದ್ದೀನಿ. ಹಾಗೆ ರಾಖಿ ಕಟ್ಟಿದ ಮೇಲೆ ನನಗೆ ಅವಳು ಎಲ್ಲರೂ ಇವಾಗ ರಾಖಿ ಕಟ್ಟಿದ ಮೇಲೆ ನನಗೆ ದುಡ್ಡು ಕೊಟ್ಟರಲ್ವ, ಹಾಗಾಗಿ ನಾನು ದುಡ್ಡು ಕೊಡ್ಬೇಕು ಅತ್ತೆಗೆ ಅಂತೇಳಿ ಅವರಪ್ಪನ ಹತ್ರ ಹೋಗಿ ಹತ್ತು ರೂಪಾಯಿ ಇಸ್ಕೊಂಡು ಬಂದು ಕೊಟ್ಟಳು ನನಗೆ. ಅದಂತೂ ನನಗೆ ತುಂಬ ದೊಡ್ಡ ಮೆಮೊರಿ ಅಂತ ಅಂದ್ಕೊಳ್ತೀನಿ. ಲೈಫ್ ಲಾಂಗ್ ನಾನು ಅದನ್ನು ನೆನಪಿಟ್ಕೊಂಡಿರ್ತೀನಿ. ತುಂಬಾ ಖುಷಿ ಆಯಿತು ನನಗೆ ಅದು. ನನಗೆ ಸ್ವಲ್ಪ ಕೈ ಸರಿ ಇಲ್ಲದೆ ಇರೋದ್ರಿಂದ ಕಟ್ಟೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಅವಳಿಗೆ ತುಂಬ ಲೇಟಾಗಿ ಕಟ್ಟಿದೆ ನಾನು. ಹಾಗೆ ಅವರಮ್ಮನೂ ರೇಗಿಸ್ತಾಯಿದ್ರು, ಅತ್ತೆ ಕೊಟ್ಟಾಗೆ ರಾಖಿ ಕಟ್ಟಿಸ್ಕೊಂಡಿಯಲ್ಲ, ಅತ್ತೆಗೆ ಅಮೌಂಟ್ ಇಸ್ಕೊಡು ಅಂತ ಹೇಳ್ತಿದ್ರು. ಹಾಗಾಗಿ ಇಸ್ಕೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ಲು.
ನೋಡಿ ಅವಳ ರಿಯಾಕ್ಷನ್ ಹೆಂಗಿದೆ ಅಂತ. ಇವಾಗ ಓಡೋದ್ಲು ನೋಡಿ ಅವ್ರ ಅಪ್ಪನ ಹತ್ರ ಅಮೌಂಟ್ ಇಸ್ಕೊಂಬರ್ತೀನಿ ಅಂತ. ಅವರಪ್ಪ ಅಲ್ಲೇ ಇದ್ದರು, ಅಲ್ಲಿ ನೋಡಲಿಲ್ಲ, ಅಲ್ಲಿದ್ದಾರೆ ಅಂತೇಳಿ ಅಲ್ಲಿ ಓಡೋದ್ಲು. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.